ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನು ಕೇಳೋಣ. ಒಂದು ದಿನ ರಾಜ ಜನಕ ತನ್ನ ಶಿಷ್ಯನಿಗೆ ಹೇಳ್ದ, ನೋಡು, ಈ ಒಂದು ದೀಪದ ತುಂಬ ಎಣ್ಣೆಯನ್ನ ಇದೆ, ನೀನು ಈ ಒಂದು ದೀಪವನ್ನು ಇಟ್ಕೊಂಡು ಅರಮನೆಯಲ್ಲಿ ಎಲ್ಲೆಲ್ಲಿ ಯಾವ್ಯಾವ ಜಾಗದಲ್ಲಿ ಏನೇನಿದೆ ನೀನು ನೋಡ್ಕೊಂಬರ್ಬೇಕು. ಆದರೆ ಒಂದು ಷರತ್ತೇನಪ್ಪ ಅಂದರೆ, ಈ ಒಂದು ದೀಪದ ಎಣ್ಣೆ, ಆ ದೀಪದಲ್ಲಿರುವಂಥ ಎಣ್ಣೆ ಒಂದು ಹನಿನೂ ಸಹ ಕೆಳಗಡೆ ಬೀಳಬಾರ್ದು. ಹಾಗೆ ಏನು ಮಾಡ್ತಾನೆ, ಸರಿ ಅಂತ ಹೇಳ್ಬಿಟ್ಟು ಅವನ ಹಿಂದೆ ದೂತರನ್ನು ಕಳಿಸ್ತಾನೆ. ದಾಗ ಇವನೇನು ಮಾಡ್ತಾನೆ, ಹೋಗ್ತಾನೆ ಎಲ್ಲ ಕಡೆ ನೋಡಿಕೊಂಡು, ಅಂದರೆ ಆ ದೀಪವನ್ನು ಹಿಡ್ಕೊಂಡು ಎರಡು ಗಂಟೆ ಕಾಲ ಸುತ್ತಿ ಬರ್ತಾನೆ. ಆಗ ಜನಕ ಕೇಳ್ತಾನೆ, ಏನು ನೋಡಿದೆ ಅಂತ. ಆಗ ಹೇಳ್ತಾನೆ, ನಾನೇನು ನೋಡಿಲ್ಲ, ನನ್ನ ಗಮನ ಎಲ್ಲ ದೀಪದ ಕಡೆ ಇತ್ತು ಅಂತ. ಆಗ ಅವನಿಗೆ ಅನಿಸುತ್ತೆ, ಇಲ್ಲ ಹೋಗು, ಇನ್ನು ಮತ್ತೊಂದು ಸರಿ ಹೋಗು, ನೀನು ಮತ್ತೆ ಹೋಗಿ ಆ ಅರಮನೆ ಸುತ್ತ ಏನಿದೆ ಅಂತ ನೋಡ್ಕೊಂಬ ಅಂತ ಹೇಳ್ತಾನೆ. ಅವನು ಹತ್ತು ಗಂಟೆ ಆ ಒಂದು ದೀಪವನ್ನು ನೋಡ್ತಾ ಅವನೇನು ಮಾಡ್ತಾನೆ, ಬರ್ತಾನೆ. ಆಗ ಕೇಳ್ತಾನೆ, ಆ ಏನನ್ನ ನೋಡಿದೆ ಅಂತ. ಆಗ ಅವನು ಬಹಳ ಶಾಂತಚಿತವಾದಂತಹ ಒಂದು ಮುಗುಳ್ನಗೆಯನ್ನು ನಗ್ತಾ, ದಾಗ ನನ್ನ ಗಮನ ಕೇವಲ ಒಂದು ದೀಪದ ಕಡೆ ಇತ್ತಷ್ಟೇ ಅಂತ. ಆಗ ಅವನು ಹೇಳ್ತಾನೆ, ಹಾಗೇನೆ ನನ್ನ ಒಂದು ರಾಜ್ಯ ಭಾರನೂ ಸಹ ಹಾಗೆ ಇರುತ್ತೆ. ಯಾವಾಗ ನಾನು ರಾಜ ಆಗಿದ್ದೀನಿ ಅಂದಾಗ ನಾನು ಕೇವಲ ರಾಜ್ಯ ಭಾರದ ಕಡೆನೇ ಗಮನವನ್ನು ಕೊಡ್ತೀನಿ. ಯಾಕೆಂದರೆ ನನ್ನ ರಾಜ್ಯ ಚೆನ್ನಾಗಿರಬೇಕು, ಆ ರಾಜ್ಯದಲ್ಲಿ ಯಾವುದೇ ತರಹ ಅಂತಿಂಥ ಒಂದು ಆ ಒಂದು ಕಳ್ಳತನ ಆಗಿರ್ಬೋದು ಅಥವಾ ಅಂತಿಂಥ ತಪ್ಪುಗಳು ಆಗಬಾರ್ದು ಅಂತ ನಾನು ತನ್ನ ಒಂದು ರಾಜ್ಯದ ಕಡೆ ಅಷ್ಟೇ ನಾನು ಗಮನ ಕೊಡ್ತೀನಿ ಅಂತ. ಹಾಗೆ ಬಾಬರವರು ಸಹ ನಮ್ಮ ಮಕ್ಕಳಿಗೆ ಹೇಳ್ತಾರೆ, ಮಕ್ಕಳೇ ಸದಾ ತಮ್ಮ ಕಡೆ ಗಮನ ಕೊಡಿ. ಅಂದರೆ ಇಡೀ ದಿನ ನಾವು ಆತ್ಮಾಭಿಮಾನಿ ಸ್ಥಿತಿಯಲ್ಲಿದ್ದು ಕರ್ಮವನ್ನು ಮಾಡಿದಾಗ ನಮ್ಮಿಂದ ಯಾವುದೇ ಪಾಪ ಕರ್ಮಗಳು ಆಗಬಾರ್ದು ಅಂತ ಏನು ಮಾಡ್ತಾರೆ ಬಾಬಾ, ಮಕ್ಕಳೇ ಕರ್ಮ ಯೋಗಿಗಳಾಗಿ ನಿಮ್ಮ ಕಡೆ ನೀವೇ ಗಮನವನ್ನು ಕೊಟ್ಕೊಳ್ಳಿ ಅಂದಾಗ ನಾವು ಆಗ ನಮ್ಮ ಒಂದು ರಾಜ್ಯದಲ್ಲಿ ಸುಖ ಶಾಂತಿ ಅಂದರೆ ಸ್ವರಾಜ್ಯಾಧಿಕಾರಿ. ಸ್ವರಾಜ್ಯಾಧಿಕಾರಿ ಅಂದಾಗ ಫಸ್ಟ್ ನಮ್ಮ ರಾಜ್ಯ ಚೆನ್ನಾಗಿದೆ, ನಾನು ಆತ್ಮ ರಾಜ, ಈ ಕರ್ಮೇಂದ್ರಿಯಗಳ ಆ ಸೈನಿಕರನ್ನು ನಾನು ಒಳ್ಳೆ ರೀತಿಯಲ್ಲಿ ನಡೆಸ್ತಾ ಇದ್ದೀನಿ ಅಂದಾಗ ಅಂದಾಗ ಆಟೋಮೆಟಿಕಲಿ ಎಲ್ಲ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಬಾಬರವರು ಸಹ ಹೇಳ್ತಾರೆ, ಮಕ್ಕಳೇ ನೀವು ಸ್ವದರ್ಶನ ಚಕ್ರಧಾರಿಗಳಾಗಿ, ಆ ಸ್ವದರ್ಶನ ಚಕ್ರಧಾರಿಗಳಾಗಿ ಜ್ಞಾನದ ಚಿಂತನ ಮತ್ತು ಮಂಥನವನ್ನು ಮಾಡ್ತಾ ಇರಿ, ಕರ್ಮಯೋಗಿಗಳಾಗಿ ಕರ್ಮವನ್ನು ಮಾಡಿ ಅಂತ ಹೇಳ್ತಾರೆ. ಆಗ ನಮ್ಮಿಂದ ಯಾವುದೇ ಒಂದು ತಪ್ಪುಗಳು ಆಗಲಿಕ್ಕೆ ಸಾಧ್ಯ ಇಲ್ಲ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.